ನಮಸ್ಕಾರ ಸ್ನೇಹಿತರೆ, ಇಂದಿನಿಂದ ಮುಂದಿನ ಎಪ್ಪತ್ತಾರು ದಿನಗಳು ಈ ನಾಲ್ಕು ರಾಶಿಯವರಿಗೆ gajakesariyoga ಶುರುವಾಗ್ತಿದೆ. ಭರ್ಜರಿ ದುಡ್ಡಿನ ಸುರಿಮಳೆಯೇ ಸುರಿತಾ ಇದ್ದು ಐಷಾರಾಮಿ ಜೀವನ ಇವರದಾಗ್ತಿದೆ. ಮಹಾಶಿವನ ಅನುಗ್ರಹ ಆಶೀರ್ವಾದ ಈ ರಾಶಿಯವರಿಗೆ ಸಿಗ್ತಾ ಇರೋದ್ರಿಂದ ಮುಂದಿನ ದಿನಗಳು ಇವರಿಗೆ ಅದೃಷ್ಟದ ದಿನಗಳು. ಹಾಗಾದ್ರೆ ಆ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಮಹಾಶಿವನಿಗೆ ಒಂದು ಲೈಕ್ ಕೊಟ್ಟು,
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಷನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಹೌದು, ಇಂದಿನಿಂದ ಮುಂದಿನ ಎಪ್ಪತ್ತಾರು ದಿನಗಳು ಏನಿದೆ ಈ ರಾಶಿಯವರಿಗೆ, ಅಂದರೆ ಮುಂದಿನ ಎರಡೂವರೆ ತಿಂಗಳು ಏನಿದೆ ಈ ರಾಶಿಯವರಿಗೆ ಐಷಾರಾಮಿ ಜೀವನವನ್ನ ಸೃಷ್ಟಿ ಮಾಡ್ತಕ್ಕಂಥ ದಿನಗಳು ಅಂತ ಹೇಳಬಹುದು. ಯಾಕಂದ್ರೆ ಇವರ ಜೀವನದಲ್ಲಿ gajakesariyoga ಶುರು ಆಗ್ತಿದೆ. ಮಹಾಶಿವನ ಕೃಪೆಯಿಂದಾಗಿ ಭರ್ಜರಿ ದುಡ್ಡಿನ ಸುರಿಮಳೆಯೇ ಸುರಿತಾ ಇದೆ. ಹೀಗಾಗಿ ಇವರನ್ನ ಮಹಾ ಅದೃಷ್ಟವಂತರು ಅಂತ ಹೇಳಬಹುದು. ಮಹಾಶಿವನ ಅನುಗ್ರಹ ಆಶೀರ್ವಾದ ಕೃಪಕಟಾಕ್ಷ ಯಾರ ಮೇಲೆ ಇರ್ತದೆಯೋ ಅವರಿಗೆ ಖಂಡಿತವಾಗಿಯೂ ಕೂಡ ಯಾವುದೇ ರೀತಿಯ ತೊಂದರೆ ತಾಪತ್ರೆಗಳು ಬಾಧಿಸೋದಿಲ್ಲ. ಯಾಕಂತಂದ್ರೆ ಮಹಾಶಿವನ ಅನುಗ್ರಹ ಆಶೀರ್ವಾದ ಇರೋರ ಮೇಲೆ ಕೆಟ್ಟ ದೃಷ್ಟಿ ದೋಷಗಳು ಬೀಳೋದಿಲ್ಲ. ನೀವು ಆರ್ಥಿಕ ಸಂಕಷ್ಟದಿಂದ ಮುಕ್ತಿಯನ್ನು ಪಡಿತೀರಾ, ಹಣಕಾಸಿನ ಸಮಸ್ಯೆಗಳಿಂದ ದೂರವಾಗ್ತೀರಾ. ಜೊತೆಗೆ ನೀವು ಬೆಳಗಿನ ಜಾವ ಬೇಗ ಎದ್ದು ಸ್ನಾನಾದಿಗಳನ್ನು ಮುಗಿಸಿ ಮಹಾಶಿವನಿಗೆ ನಮಿಸಿ ಆನಂತರ ನಿಮ್ಮ ಕೆಲಸ ಕಾರ್ಯಗಳನ್ನು ಆರಂಭ ಮಾಡಿದ್ದೇ ಆದಲ್ಲಿ ಖಂಡಿತವಾಗಿಯೂ ನಿಮ್ಮ ಕೆಲಸದಲ್ಲಿ ಸಾಕಷ್ಟು ಲಾಭವನ್ನು ನೀವು ಪಡೆದುಕೊಳ್ತೀರಾ. ಇದರಿಂದ ನಿಮಗೆ ಅದೃಷ್ಟದ ಮಹಾಬಾಗಿಲೆ ತೆರೆದುಕೊಳ್ಳುತ್ತೆ ಅಂತ ಹೇಳಬಹುದು. ನಿಮ್ಮ ಜೀವನದಲ್ಲಿರ್ತಕ್ಕಂಥ ಸಕಲ ದೃಷ್ಟಿ ದೋಷಗಳು ನಿವಾರಣೆಯಾಗುತ್ತೆ. ಇದರಿಂದ ನೀವು ಎಲ್ಲ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆದುಕೊಂಡು ಒಳ್ಳೆಯ ಫಲಿತಾಂಶಗಳನ್ನು ಪಡೆದುಕೊಳ್ತೀರಾ. ಅನುಕೂಲಕರವಾದಂತಹ ವಾತಾವರಣ ನಿಮ್ಮ ಕಡೆ ಇರೋದ್ರಿಂದ ಅದೃಷ್ಟವೂ ಕೂಡ ನಿಮಗೆ ಬೆಂಬಲಿಸುತ್ತೆ ಅಂತ ಹೇಳಬಹುದು. ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಭಾಗವಹಿಸಿದವರು ಉತ್ತಮ ಫಲಿತಾಂಶಗಳನ್ನು ಈ ಸಮಯದಲ್ಲಿ ಪಡೀತಾರೆ. ಅದರಲ್ಲೂ ವಿದ್ಯಾರ್ಥಿಗಳು ಯಶಸ್ಸನ್ನು ಸಾಧಿಸ್ತಾರೆ. ಹಠಾತ್ ಆರ್ಥಿಕ ಲಾಭದ ಲಕ್ಷಣಗಳು ಇದ್ದು ಮಾಡುವಂತಹ ಪ್ರಯತ್ನಗಳು ಶುದ್ಧವಾಗಿದ್ದರೆ ಖಂಡಿತವಾಗಿಯೂ ಈ ಎರಡೂವರೆ ತಿಂಗಳು ಮುಗಿಯೋದ್ರೊಳಗಡೆ ನೀವು ಶ್ರೀಮಂತರಾಗ್ತೀರಾ. ನಿಮಗೆ ಈ ದಿನಗಳು ತುಂಬ ಮಂಗಳಕರ ಮತ್ತು ಪ್ರಯೋಜನಕಾರಿಯಾಗಿದೆ ಅಂತ ಹೇಳಲಾಗ್ತಾ ಇದ್ದು, ಈ ಸಮಯದಲ್ಲಿ ನಿಮ್ಮ ವ್ಯಕ್ತಿತ್ವ ಹಾಗೂ ಗೌರವ ಕೂಡ ಹೆಚ್ಚಿಗೆ ಆಗುತ್ತೆ. ನೀವು ಸಮಾಜದಲ್ಲಿ ಗೌರವ ಮತ್ತು ಖ್ಯಾತಿಯನ್ನು ಗಳಿಸ್ಕೊಳ್ತೀರಾ. ಜೊತೆಗೆ ವಿವಾಹ ಬಂಧನದಲ್ಲಿರೋರಿಗೆ ಈ ಸಮಯ ಅನುಕೂಲಕರವಾಗಿರುತ್ತೆ. ಇವರು ಸಂತೋಷವನ್ನು ಪಡೀತಾರೆ. ಆರ್ಥಿಕ ಲಾಭಕ್ಕಾಗಿ ನೀವು ಉತ್ತಮ ಅವಕಾಶಗಳನ್ನು ಪಡೆದುಕೊಳ್ತೀರಾ. ಉತ್ತಮ ಪ್ರಯತ್ನಗಳನ್ನು ನೀವು ನಿಲ್ಲಿಸಬೇಡಿ. ಈ ಸಮಯದಲ್ಲಿ ಎಷ್ಟು ಖುಷಿಯಿಂದ ನೀವು ಕೆಲಸ ಮಾಡ್ತೀರೋ ಅಷ್ಟು ಶುಭ ಫಲಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಅದೃಷ್ಟ ಮತ್ತು ಆದಾಯದ ಫಲಗಳನ್ನು ನೀವು ಪಡೆದುಕೊಳ್ತೀರಾ. ಈ ಕಾರಣದಿಂದ ನಿಮ್ಮನ್ನು ನೀವು ತುಂಬ ಅದೃಷ್ಟವಂತರು ಅಂತ ಹೇಳಬಹುದು. ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆಗಳು ಕಂಡುಕೊಳ್ಳುತ್ತವೆ. ಹಣ ಗಳಿಸುವ ಹೊಸ ಅವಕಾಶಗಳನ್ನು ಕೂಡ ನೀವು ಪಡೆದುಕೊಳ್ತೀರಾ.
ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಮಹಾಶಿವನ ಕೃಪಕಟಾಕ್ಷದಿಂದ ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ ನಾಲ್ಕು ರಾಶಿಗಳು ಯಾವುವು ಅಂದರೆ ಮೀನ ರಾಶಿ, ಮಿಥುನ ರಾಶಿ, ವೃಷಭ ರಾಶಿ, ಮೇಷ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.